College days is the best days ಅಂತ ಹೇಳೋದನ್ನು ಕೇಳಿರ್ತೀವಿ. ಕಾಲೇಜಿನ ಮೊದಲ ದಿನ ಲೈಫ್ನ ಮೆಮೊರೇಬಲ್ ಡೇ ಕೂಡ ಆಗಿರುತ್ತೆ. ಇಂತಹ ಅದ್ಭುತ ಅನುಭವಕ್ಕೆ ಇಂದು ಅಮ್ಮಣ್ಣಿಯರು ಸಾಕ್ಷಿಯಾದಿದ್ರು.
ಸಖತ್ತಾಗಿ ರೆಡಿಯಾಗಿ ಮಿರಮಿರ ಮಿಂಚುತ್ತಿರೋ ಹುಡುಗಿಯರು, ಕ್ಯಾಟ್ ವಾಕ್ ಮಾಡ್ತಿರೋ ಅಮ್ಮಣ್ಣಿಯರು, ಕಾಲೇಜು ಹುಡುಗಿಯರ ಸಖತ್ ಸ್ಟೆಪ್ಗೆ ಕೇಕೆ ಚಪ್ಪಾಳೆ. ಇದು ಅಮ್ಮಣ್ಣಿಯರ ಕಾಲೇಜು ಅಂತಾನೆ ಫೇಮಸ್ ಆಗಿರುವ ಲಕ್ಷ್ಮೀ ಅಮ್ಮಣ್ಣಿ ಕಾಲೇಜಿನಲ್ಲಿ ನಡೆದ ಫ್ರೆಶರ್ಸ್ ಡೇ ಸಂಭ್ರಮ.
ತುಂಬ ಚೆನ್ನಾಗಿತ್ತು. ನಾವೆಲ್ಲ ರ್ಯಾಂಪ್ ವಾಕ್ ಮಾಡಿದ್ವಿ. ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ನಮಗೆ. ಒಂಥರ ಲೈಕ್ ಸ್ಟೇಜ್ ಫಿಯರ್ ನನಗೆ ತುಂಬ ಇತ್ತು. ಇವಾಗ ಅದು ಓವರ್ಕಮ್ ಮಾಡಬೇಕಂತ ಇದು ಕಾಲೇಜ್ ನಮ್ಮ ಅಪರ್ಚುನಿಟಿ ಕೊಟ್ಟರು. ಬೆಸ್ಟ್ ಡೇಸೇ. <laughs> ಎಲ್ಲರಿಗೆ ಒಂಥರ ಅಪರ್ಚುನಿಟಿ ಕೊಡ್ತಾರೆ, ಎಲ್ಲರೂ ಮುಂದೆ ಬಂದ್ಬಿಟ್ಟು ಪರ್ಫಾರ್ಮ್ ಮಾಡಿ ಅಂತ.
ಡಿಗ್ರಿಗೆ ಎಂಟ್ರಿ ಕೊಟ್ಟ ನೂತನ ವಿದ್ಯಾರ್ಥಿನಿಯರಿಗೆ ಓಲ್ಡ್ ಸ್ಟೂಡೆಂಟ್ಸ್ ಗ್ರ್ಯಾಂಡ್ welcome ಮಾಡಿಕೊಂಡ್ರು. ಮಸ್ತ್ ಮಸ್ತ್ ಸ್ಟೆಪ್ ಹಾಕಿ ಸಂಭ್ರಮಿಸಿದ್ರು. ಅಲ್ಲದೆ RCB Jersey ಹಾಕೊಂಡು ಈ ಸಲ ಕಪ್ ನಮ್ದೇ ಅಂತ ಕುಣಿದು ಕುಪ್ಪಳಿಸಿದ್ರು.
ನಾವು ಕಾಲೇಜ್ ಡೇಸ್ ಬೆಸ್ಟ್ ಡೇಸು. ಇದು ನಮಗೆ ಕಾಲೇಜ್ ಪ್ರೂವ್ ಮಾಡಿ ಬೇರೆ ತೋರಿಸ್ತಾ ಇದೆ. ಎಲ್ಲ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. ಇದು ನಮಗೆ ಮುಂದೆ ಹೋಗೋಕ್ಕೆ ಒಂದು ಒಳ್ಳೆ ಎಂಥೂಸಿಯಾಸಮ್, ಒಂದು ಕಿಕ್ ಸ್ಟಾರ್ಟ್ ಅಂತಲೇ ಹೇಳ್ಬೋದು ಮ್ಯಾಮ್. ನಾವು ಪ್ರಾಕ್ಟೀಸ್ ಅಂತಂದರೆ ಪ್ರಾಕ್ಟೀಸ್ ಎಲ್ಲ ಒಂದು 1 ಮಂತಿಂದ ಮಾಡ್ತಾ ಇದ್ದೀವಿ ಮ್ಯಾಮ್, 1 ಮಂತಿಂದ.
ಫ್ರೆಶರ್ಸ್ ಡೇನಲ್ಲಿ ಡ್ಯಾನ್ಸ್, ಕ್ಯಾಟ್ ವಾಕ್ ಮಾಡಿ ಹುಡುಗಿಯರು ಸಖತ್ತಾಗಿ ಖುಷಿಪಟ್ರು. Deepti Tolpadi, Republic Kannada, Bengaluru.
MUDA site ಹಂಚಿಕೆ ಹಗರಣ ಇಡೀ ರಾಜ್ಯ ರಾಜಕೀಯದಲ್ಲೇ ಭಾರೀ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿತ್ತು. ಸಿಎಂ ಸೀಟ್ ಅಲುಗಾಡಿಸುವಂತೆ ಮಾಡಿತ್ತು. ಇಂಥ ಹೊತ್ತಲ್ಲಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮೂಡಾ ಸೈಟ್ ಹಂಚಿಕೆ ಹಗರಣದಲ್ಲಿ ಬಿಗ್ ಬಿಗ್ ಟ್ವಿಸ್ಟ್. 14 ಸೈಟ್ ವಾಪಸ್ ನೀಡಲು ಸಿಎಂ ಪತ್ನಿ ನಿರ್ಧಾರ. ಮೂಡಾ ಸೈಟ್ ಹಂಚಿಕೆ ಹಗರಣ ಇಡೀ ರಾಜ್ಯ ರಾಜಕಾರಣವನ್ನ ಅಲುಗಾಡಿಸುವಂತೆ ಮಾಡಿತ್ತು. ಸಿದ್ದರಾಮಯ್ಯ ಕೊರಳಿಗೂ ಇದರ ಉರುಳು ಸುತ್ತಿಕೊಂಡಿತ್ತು. ತಪ್ಪು ಮಾಡಿದ್ರೂ ನಾವೇನು ತಪ್ಪು ಮಾಡಿಲ್ಲ, ನಮಗೂ ಇದಕ್ಕೂ ಸಂಬಂಧ ಇಲ್ಲ, ಕಾನೂನು ಹೋರಾಟ ಮಾಡ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯ ಕಡ್ಡಿ ಮುರಿದಂತೆ ಹೇಳ್ತಿದ್ರು. ಆದ್ರೆ ಯಾವಾಗ ಸಿಎಂ ಸೀಟ್ ಅಭದ್ರವಾಗಿದೆ ಅನ್ನೋದು ಗೊತ್ತಾಗ್ತಿದ್ದಂತೆ ಸಿಎಂ ಪತ್ನಿ ಉಲ್ಟಾ ಹೊಡೆದಿದ್ದಾರೆ.
ಮೂಡಾ ಹಗರಣದಲ್ಲಿ ಸ್ಫೋಟಕ ಬೆಳವಣಿಗೆ ಕಂಡುಬಂದಿದ್ದು, ಮೂಡಾ ಸೈಟ್ ವಾಪಸ್ ನೀಡಲು ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ನಿರ್ಧರಿಸಿದ್ದಾರೆ. ಇಡಿ ಎಂಟ್ರಿ ಬೆನ್ನಲ್ಲೇ ಮೂಡಾ ಸೈಟ್ ವಾಪಸ್ ನೀಡೋದಾಗಿ ಮೂಡಾ ಆಯುಕ್ತರಿಗೆ ಸಿಎಂ ಪತ್ನಿ ಪಾರ್ವತಿ ಪತ್ರ ಬರೆದಿದ್ದಾರೆ.
ಇವರಿಗೆ ಆಯುಕ್ತರು, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ, ಝಾನ್ಸಿ ಲಕ್ಷ್ಮೀಬಾಯಿ ರಸ್ತೆ, ಮೈಸೂರು, ಕರ್ನಾಟಕ 570005 ಇಂದ ಶ್ರೀಮತಿ ಪಾರ್ವತಿ, ವೈಫ್ ಆಫ್ ಶ್ರೀ ಸಿದ್ದರಾಮಯ್ಯ, ಕಾವೇರಿ ನಿವಾಸ, ಕುಮಾರ ಕೃಪಾ ರಸ್ತೆ, Bengaluru. ಮಾನ್ಯರೇ, ಮೈಸೂರಿನ ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರಲ್ಲಿ 3 ಎಕರೆ 16 ಗುಂಟೆ ಜಮೀನನ್ನ ಪ್ರಾಧಿಕಾರ ಭೂಸ್ವಾಧೀನ ಇಲ್ಲದೆ ಉಪಯೋಗಿಸಿಕೊಂಡಿದ್ದಕ್ಕಾಗಿ ಪರಿಹಾರದ ಬದಲಾಗಿ ವಿಜಯನಗರದ 3 ಮತ್ತು 4ನೇ ಹಂತದಲ್ಲಿ ನನಗೆ ಮಂಜೂರು ಮಾಡಲಾದ 14 ನಿವೇಶನಗಳನ್ನು ಹಿಂದಿರುಗಿಸುವ ಕುರಿತು. ಈ ಮೇಲ್ಕಂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರು ತಾಲೂಕು ಕಸಬಾ ಹೋಬಳಿ ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರಲ್ಲಿ 3 ಎಕರೆ 16 ಗುಂಟೆ ವಿಸ್ತೀರ್ಣದ ನನ್ನ ಜಮೀನನ್ನ ಪ್ರಾಧಿಕಾರ ಭೂ ಸ್ವಾಧೀನ ಇಲ್ಲದೆ ಉಪಯೋಗಿಸಿಕೊಂಡಿದ್ದಕ್ಕಾಗಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಪರಿಹಾರವಾಗಿ ವಿಜಯನಗರದ 3 ಮತ್ತು 4ನೇ ಹಂತದಲ್ಲಿ ವಿವಿಧ ಅಳತೆಯ 14 ನಿವೇಶನಗಳನ್ನ ಮಂಜೂರು ಮಾಡಿರೋದು ನಿಮ್ಗೆ ತಿಳಿದಿದೆ. ಮುಂದುವರೆದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನನ್ನ ಪರವಾಗಿ ಕಾರ್ಯಗತಗೊಳಿಸಿದ 14 ನಿವೇಶನಗಳ ಕ್ರಯ ಪತ್ರಗಳನ್ನ ರದ್ದುಗೊಳಿಸುವ ಮೂಲಕ ನಾನು ಪರಿಹಾರದ ನಿವೇಶನಗಳನ್ನ ಒಪ್ಪಿಸೋದಕ್ಕೆ ಮತ್ತು ಹಿಂದಿರುಗಿಸೋದಕ್ಕೆ ಬಯಸ್ತೇನೆ. ನಿವೇಶನಗಳ ಸ್ವಾಧೀನವನ್ನ ಕೂಡ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಮರಳಿ ಹಸ್ತಾಂತರಿಸ್ತಾ ಇದ್ದೀನಿ. ದಯವಿಟ್ಟು ಈ ನಿಟ್ಟಿನಲ್ಲಿ ಆದಷ್ಟು ಬೇಗ ಅಗತ್ಯ ಕ್ರಮಗಳನ್ನ ಕೈಗೊಳ್ಳಿ. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಪಾರ್ವತಿ.
ಹೀಗೆ ಮೂಡಾ ಆಯುಕ್ತರಿಗೆ ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಪತ್ರ ಬರೆದಿದ್ದಾರೆ. ಹೀಗೆ ಪತ್ರ ಬರೆಯುವ ಮೂಲಕ ತಾವು ತಪ್ಪು ಮಾಡಿರೋದಾಗಿ ಒಪ್ಪಿಕೊಂಡಂತೆ ಕಾಣುತ್ತಿದೆ. ವಿಪಕ್ಷಗಳು ಇದನ್ನೇ ಅಸ್ತ್ರವಾಗಿ ಮಾಡಿಕೊಳ್ಳೋದು ಫಿಕ್ಸ್ ಆಗಲಿದೆ. Bureau report, Republic Kannada. ನಮಸ್ಕಾರ, ಕರ್ನಾಟಕ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ರಂಜಿತ್ ಶಿರಿಯಾರ್. ಕರ್ನಾಟಕ ಎಕ್ಸ್ಪ್ರೆಸ್ನ ಸುದ್ದಿಗಳನ್ನ ನೋಡೋದಕ್ಕಿಂತ ಮುಂಚೆ ಒಂದು ಮೇಜರ್ ಅಪ್ಡೇಟ್ ಬರ್ತಾ ಇದೆ. ಮೂಡಾ ನಿವೇಶನವನ್ನ ವಾಪಸ್ ನೀಡೋದಾಗಿ ಪತ್ರವನ್ನ ಬರೆದಿದ್ದಾರೆ. ಮೂಡಾಗೆ ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಲೆಟರ್ ಬರೆದಿದ್ದಾರೆ. ನಿವೇಶನ ವಾಪಸ್ ಕೊಡ್ತೀನಿ ನಾನು, ಪಾರ್ವತಿ ಪತ್ರವನ್ನ ಬರೆದಿದ್ದಾರೆ. ಪತ್ರ ಬರೆದು ಮೂಡಾ 14 ಸೈಟ್ಗಳನ್ನ ವಾಪಸ್ ನೀಡ್ತೀನಿ ಅನ್ನೋದನ್ನು ಹೇಳಿದ್ದಾರೆ.
ಆ ಮೂಲಕ ಮಾಡಿದ ತಪ್ಪನ್ನ ಒಪ್ಕೊಂಡ್ರ ಹಾಗಾದ್ರೆ ಸಿಎಂ ಕುಟುಂಬದವರು? ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಮೂಡಾಗೆ ಪತ್ರವನ್ನ ಬರೆದು, ಮೂಡ ನಮಗೆ ಕೊಟ್ಟಂತ ಬದಲಿ ನಿವೇಶನವನ್ನ ನಾವು ವಾಪಸ್ ಮೂಡಾಗೆ ಹಿಂದಿರುಗಿಸ್ತೀವಿ ಅಂತ ಹೇಳಿ ಹೇಳಿದ್ದಾರೆ. 14 ಸೈಟ್, ಸುಮಾರು 70 ಕೋಟಿ ಬೆಲೆ ಬಾಳುವ 14 ಸೈಟ್, ಈ 14 ಸೈಟನ್ನ ವಾಪಸ್ ಕೊಡ್ತೀನಿ ಅಂತ ಹೇಳಿ ಪತ್ರ ಬರೆದಿದ್ದಾರೆ. ಮೂಡ ಹಗರಣದ ಬಗ್ಗೆ ಸತತ ವರದಿಯನ್ನ ಮಾಡಿದ್ದು republic kannada. ನಾವು ನಿರಂತರವಾಗಿ ವರದಿಯನ್ನ ಮಾಡಿದ್ವಿ. ನಮ್ಮ ವರದಿಯ ನಂತರ, ನಮ್ಮ ವರದಿಯ ಬೆನ್ನಲ್ಲೇ ಈಗ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಹಗರಣವನ್ನ ಬಯಲಿಗೆಳೆದಿದ್ದ ನಿಮ್ಮ republic kannada ಜನರಿಗೆ ಅರ್ಥ ಆಗುವಂತೆ ಮೂಡ ಹಗರಣವನ್ನ republic kannada ಬಿಚ್ಚಿಟ್ಟಿತ್ತು. ಯಾರ ಜಾಗ ಅದು, ಏನಾಗಿತ್ತು, ಯಾರು ಯಾರಿಗೆ ಕೊಟ್ಟಿದ್ರು, ಏನೇನು ಅಕ್ರಮ ಆಗಿತ್ತು, ಅಧಿಕಾರಿಗಳು ಏನೇನು ಲೋಪ ಎಸಗಿದ್ರು, ಇದೆಲ್ಲವನ್ನು ಕೂಡ republic kannada ಆರಂಭದಿಂದಲೂ ಕೂಡ ನಿಮ್ಮ ಮುಂದೆ ತೆರೆದಿಟ್ಟಿತ್ತು. ಇನ್ನು ಈ ಕುರಿತಾಗಿ ರಿಪಬ್ಲಿಕ್ ಕನ್ನಡದ ವರದಿಯ ಇಂಪ್ಯಾಕ್ಟ್ ಆಗಿದೆ. ಮೂಡ ಸೈಟನ್ನು ವಾಪಸ್ ನೀಡೋದಾಗಿ ಹೇಳಿದ್ದಾರೆ. ಈ ಕುರಿತು ಒಂದು ವಿಶೇಷ ವರದಿ ಇದೆ, ನೋಡೋಣ ಬನ್ನಿ.
14 ಸೈಟ್ ಹಿಂದಿರುಗಿಸಲು ನಿರ್ಧಾರ. ರಿಪಬ್ಲಿಕ್ ಕನ್ನಡದ ಬಿಗ್ ಇಂಪ್ಯಾಕ್ಟ್. ಮೂಡ ಹಗರಣ ಪ್ರಕರಣ ಇದೀಗ ಹೊಸ ತಿರುವು ಪಡೆದುಕೊಳ್ಳುತ್ತಿದೆ. ಲೋಕಾಯುಕ್ತ ಇಡಿ ದೂರು ದಾಖಲಿಸಿದ ಬೆನ್ನಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ 14 ಸೈಟ್ಗಳ ಕ್ರಯಪತ್ರ ಹಿಂದಿರುಗಿಸುವುದಾಗಿ ಮೂಡಾಗೆ ಪತ್ರ ಬರೆದಿದ್ದಾರೆ. ರಿಪಬ್ಲಿಕ್ ಕನ್ನಡದ ನಿರಂತರ ವರದಿಗೆ ಸಿಎಂ ಪತ್ನಿ ಪಾರ್ವತಿ ಮಣಿದಿದ್ದಾರೆ. ಹೌದು, ಮೈಸೂರಿನ ವಿಜಯನಗರದ 3 ಮತ್ತು 4ನೇ ಹಂತದಲ್ಲಿ ಪಡೆದ 14 ನಿವೇಶನಗಳನ್ನು ಹಿಂದಿರುಗಿಸುವುದಾಗಿ ಸಿಎಂ ಪತ್ನಿ ಪಾರ್ವತಿ ಮೂಡಾ ಆಯುಕ್ತರಿಗೆ ಪತ್ರ ಬರೆದಿದ್ದಾರೆ. ಸಿದ್ದರಾಮಯ್ಯನವರಿಗೆ ರಾಜಕೀಯವಾಗಿ ಆಗುತ್ತಿರುವ ಸಂಕಷ್ಟವನ್ನು ನೋಡಲಾಗದೆ ಪತ್ನಿ ನಿರ್ಧಾರಕ್ಕೆ ಬಂದಿದ್ದಾರೆ. ಈ ಬಗ್ಗೆ ಖುದ್ದು ಪಾರ್ವತಿ ಮೂಡಾಗೆ ಬರೆದ ಪತ್ರದಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಈ ಮೂಲಕ ಮೂಡ ಹಗರಣ ಪ್ರಕರಣ ಹೊಸ ತಿರುವು ಪಡೆದುಕೊಂಡಿದೆ. ಆದರೆ ಗಮನಿಸಲೇಬೇಕಾದ ಅಂಶ ಅಂದ್ರೆ